ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ. ಇದು ಅನಿರೀಕ್ಷಿತವೂ ಅಲ್ಲ, ಆಘಾತಕಾರಿಯೂ ಅಲ್ಲ, ಅಚ್ಚರಿಯಂತೂ ಅಲ್ಲವೇ ಅಲ್ಲ. ಏನು ವಿಷಯ? ನಿನ್ನೆ ರಾಜ್ಯಸಭಾ ಚುನಾವಣೆ ನಡೆಯುತ್ತೆ ವಿಧಾನಸೌಧದಲ್ಲಿ. ಅಲ್ಲಿ ನಾಜಿರ್ ಹುಸೇನ್ ಅನ್ನುವಂಥ ಒಬ್ಬ ಕ್ಯಾಂಡಿಡೇಟು ಗೆಲ್ತಾರೆ ಕಾಂಗ್ರೆಸ್ ಪಕ್ಷದಿಂದ. ನಾಜಿರ್ ಹುಸೇನ್ ಅಂದ ತಕ್ಷಣ ಯಾವ ಪಕ್ಷ ಅಂತ ನೀವು ಕೇಳಬೇಕಾಗಿಲ್ಲ, ಖಂಡಿತವಾಗಿ ಅವರು ಕಾಂಗ್ರೆಸ್ನವರೇ ಆಗಿರ್ತಾರೆ, ಅದ್ರ ಬಗ್ಗೆ ಎರಡು ಮಾತೇ ಇಲ್ಲ. ಇವರು ಗೆದ್ದ ಮೇಲೆ ಅವರ ಸುತ್ತಮುತ್ತ ಇದ್ದಂಥ ಹಿಂಬಾಲಕರಿದಾರಲ್ಲ, ಅವರು ಜಯಘೋಷವನ್ನು ಹಾಕ್ತಾರೆ. ಸ್ವಾಭಾವಿಕ ಆಗುವಂಥದ್ದು. ಸ್ವಾಭಾವಿಕವಾಗಿ ಯಾವುದೇ ಒಂದು ಚುನಾವಣೆಯಲ್ಲಿ ಗೆದ್ದ ಸಂದರ್ಭದಲ್ಲಿ ಅವರ ಹಿಂಬಾಲಕರು ಈ ರೀತಿಯಾದಂಥ ಜಯಘೋಷಗಳನ್ನು, ಉದ್ಗಾರಗಳನ್ನು ಮಾಡ್ತಾರೆ, ಎಲ್ಲ ಕಡೆ ನೋಡಿದ್ದೇವೆ. ಕಾಂಗ್ರೆಸ್ ಪಕ್ಷದಿಂದ ಗೆದ್ದಾಗ ಯಾವ ರೀತಿಯಾದಂಥ ಘೋಷಣೆಗಳನ್ನು ಕೂಗಬೇಕು? ಇವರು ರಾಹುಲ್ ಗಾಂಧಿ ಕಿ ಜೈ ಅನ್ಲಿ, ನಮಗೇನು ಬೇಜಾರಿಲ್ಲ. ಸೋನಿಯಾ ಗಾಂಧಿ ಕಿ ಜೈ ಅನ್ಲಿ, ಬೇಜಾರಿಲ್ಲ. ಸಿದ್ದರಾಮಣ್ಣ ಕಿ ಜೈ ಅನ್ಲಿ, ನಮಗೇನೂ ದುಃಖ ಇಲ್ಲ. ಆದರೆ ಇವರು ಹೇಳಿದ್ದೇನು ಗೊತ್ತಾ? ಕೇಳಿದರೆ ನಿಮಗೆ ಮೈಯಲ್ಲಿ ರಕ್ತ ಕೊತ ಕೊತ ಕುದಿಯತ್ತೆ. ಏಕೆಂದರೆ ಯಾವ ಕಾಂಗ್ರೆಸ್ ಪಕ್ಷ ಸಂವಿಧಾನ ಉಳಿಸಿ, ದೇಶವನ್ನು ಉಳಿಸಿ, ಪ್ರಜಾಪ್ರಭುತ್ವವನ್ನು ಉಳಿಸಿ ಅಂತ ಬೆಳಗ್ಗೆ ಎದ್ರ ಹಲವಲಿಕ್ಕೆ ಶುರು ಮಾಡುತ್ತೋ, ಅದಕ್ಕಾಗಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಸಮಾವೇಶಗಳನ್ನು ಮಾಡುತ್ತೋ, ಅಂಥ ಕಾಂಗ್ರೆಸ್ ಪಕ್ಷದ ಸಂವಿಧಾನದ, ನಮ್ಮ ಸಂವಿಧಾನ ಯಾವ ಸಂವಿಧಾನದ ಮುಕುಟ ಅಂತ ಪರಿಭಾವಿಸ್ತೀವೋ ಅಂಥ ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಎನ್ನುವಂಥ ಘೋಷಣೆಗಳನ್ನು ಕೂಗಲಾಗತ್ತೆ. ಒಂದು ಸಾರಿ ಅಲ್ಲ, ಹಲವು ಬಾರಿ ಆ ರೀತಿಯಾದಂಥ ಘೋಷಣೆಗಳನ್ನು ಕೂಗಲಾಗತ್ತೆ. ಇದರ ಕುರಿತಾಗಿ ರಿಪಬ್ಲಿಕ್ ಕನ್ನಡ ಚಾನೆಲ್ ಒಬ್ಬ ವರದಿಗಾರ ಕೇಳ್ತಾರ ನಾಜಿರ್ ಹುಸೇನ್ಗೆ, ಅವರು ಹಚ ಅಂತ ಬೈದು ಗದರಿ ಕಳಿಸ್ಬಿಡ್ತಾರ ಆ ರಿಪೋರ್ಟರ್. ನೋಡಿ ಹೇಗಿದೆ ಸ್ಥಿತಿ, ಹೇಗೆ ಬಂದಿದೆ ಅಂದರೆ, ಕಾಂಗ್ರೆಸ್ ಪಕ್ಷ ಯಾವ ಮಟ್ಟಿನ ಶೋಚನೀಯವಾದಂಥ ಸ್ಥಿತಿಗೆ ಬಂದು ನಿಂತಿದೆ ಅಂದರೆ, ಪಾಕಿಸ್ತಾನ ಜಿಂದಾಬಾದ್ ಅಂದರೂ ಕೂಡ ಅವರ ಮೇಲೆ ಕ್ರಮ ಕೈಗೊಳ್ಳಲಾರದ ತುಷ್ಟೀಕರಣಕ್ಕೆ ಬಂದು ನಿಂತಿದೆ. ಮೊದಲನೇದಾಗಿ ವಿಧಾನಸೌಧದೊಳಗೆ ಯಾರು ಬೇಕಾದ್ರೂ ಹೋಗಬೇಕಾಗಿಲ್ಲ. ಈಗ ಪಾಕಿಸ್ತಾನ ಜಿಂದಾಬಾದ್ ಅಂತ ಯಾವುದೋ ರಸ್ತೆನಲ್ಲಿ ಕೂಗೋದು ಅಥವಾ ಯಾವುದೋ ಬಹಿರಂಗ ಸಭೆಯಲ್ಲಿ ಕೂಗಿದರೆ ಆತನನ್ನು ಹುಡುಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ನೀವು ಹೇಳ್ಬೋದು ಸರ್ಕಾರದಲ್ಲಿರೋರು. ವಿಧಾನಸೌಧದ ಒಳಗಡೆ ಒಂದು ನಾಯಿ ಪ್ರವೇಶ ಮಾಡ್ಬೇಕಾದ್ರೆ ಅದಕ್ಕೂ ಒಂದು ಗೇಟ್ ಪಾಸ್ ಕೇಳ್ತಾರೆ, ಅಷ್ಟು ಭದ್ರತೆಯನ್ನು ಇಟ್ಕೋತಾರೆ ಇವರು. ಏಕೆಂದ್ರೆ ಒಳಗಡೆ ಇರೋರೆಲ್ಲ ಇವರು VIPಗಳು ತಾನೇ, ನಮ್ಮ ಶಾಸಕರು, ನಮ್ಮ ಮಂತ್ರಿಗಳು, ಎಲ್ಲರೂ ರಾಜಕಾರಣಿಗಳು. ಬೇರೆ ಯಾರೇ ಅನಿರೀಕ್ಷಿತ ಅತಿಥಿಯಲ್ಲಿ ಬರುವುದಾದರೆ ಅಥವಾ ಯಾರೇ ಸಂದರ್ಶಕರು ಬರುವುದಾದರೆ ಅವರ ಕುಲ, ಗೋತ್ರ, ಮಾಹಿತಿ ಎಲ್ಲವನ್ನ ಪಡೆದು ಯಾವ ಕಾರಣಕ್ಕೆ ಬರ್ತಾ ಇದ್ದಾರೆ ಏನು ಎಲ್ಲವನ್ನೂ ಮಾಹಿತಿ ಪಡೆದ ಮೇಲೆ ಪಾಸನ್ನು ಬಿಡುಗಡೆ ಮಾಡಲಾಗತ್ತೆ. ಈಗ ಬಂದವರು ಪಾಸ್ ಇಲ್ಲದೆ ಬಂದಿದ್ರು ಅಂತ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ.
ಹಾಗೆ ಬಂದವರು ಈ ರೀತಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗ್ತಾರೆ ಅಂತಂದ್ರೆ ಕಾಂಗ್ರೆಸ್ ಪಕ್ಷ ಯಾವ ಮಟ್ಟಿನ ಇಸ್ಲಾಂ ತುಷ್ಟೀಕರಣಕ್ಕೆ ನಿಂತಿದೆ ಅನ್ನುವುದನ್ನ ವಿಚಾರ ಮಾಡಿ. ಯಾವತ್ತು ಕಾಂಗ್ರೆಸ್ ಪಕ್ಷ ಚುನಾವಣೆಗೆ ನಿಂತು ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡ್ತೋ, ಬಜರಂಗ ದಳವನ್ನು ನಿಷೇಧ ಮಾಡ್ತೀವಿ ಅಂತ ಹೇಳ್ತೋ, ಅವತ್ತೇ ಇವರ ಹಣೆ ಬರಹ ನಮಗೆ ತುಂಬಾ ಚೆನ್ನಾಗಿ ಗೊತ್ತಿತ್ತು. ಗೆದ್ದ ಮೇಲೆ ಈದ್ ಮುಬಾರಕ್ ಅಂತ ಹಾಕುವ ಸಂದರ್ಭದಲ್ಲಿ ಸನ್ಮಾನ್ಯ ಶ್ರೀ ಜಿ ಪರಮೇಶ್ವರ್ ಅವರು, ಈ ದೇಶದ ಗೃಹ ಸಚಿವರು, ಅಲ್ಲಾಹನ ಕೃಪೆಯಿಂದ ನಾವು ಗೆದ್ದಿದ್ದೇವೆ ಅಂತ ಹೇಳಿದರು. ಆವಾಗ ಇವರು ಯಾವ ಮಟ್ಟಿಗೆ ಓಲೈಸ್ತಾ ಇದ್ದಾರೆ ಅನ್ನೋದು ಮತ್ತೆ ಸಾಬೀತಾಯಿತು. ಮೊನ್ನೆ ಮಂಗಳೂರಿನಲ್ಲಿ ಒಂದು ಸಮಾವೇಶ ಮಾಡಿದರು. ಸಮಾವೇಶ ಮಾಡಿದ ಸಂದರ್ಭದಲ್ಲಿ ಮುಸಲ್ಮಾನರಿಗೆ ವಿಶೇಷ ಸವಲತ್ತನ್ನು ಕೊಟ್ಟರೆ ಏನು ತಪ್ಪು ಅಂತ ಹೇಳಿದ್ರು. ಒಂದಷ್ಟು ಹೆಚ್ಚಿನ ಸವಲತ್ತನ್ನು ಇವರು ಕೊಡಬೇಕು ಅಂತ ಹೇಳಿದ್ರು. ಸಿದ್ದರಾಮಯ್ಯನವರು ಇದ್ದಕ್ಕಿದ್ದ ಹಾಗೆ ಒಂದು ದಿವಸ ಯಾರೂ ಕೇಳಿಲ್ಲ ಇವ್ರಿಗೆ, ಯಾವ ಹಿಜಾಬನ್ನು ರದ್ದು ಮಾಡಿದ್ರೆ ನಾನು ವಾಪಸ್ ತಗೊಳಕ್ಕೆ ನಮ್ಮ ಅಧಿಕಾರಿಗಳಿಗೆ ಹೇಳಿದ್ದೀನಿ ಅಂತಂದ್ರು. ಮೊದಲೇದಾಗಿ ಹಿಜಾಬನ್ನು ಇದೇ ರಾಜ್ಯದಲ್ಲಿ ನಿಷೇಧ ಮಾಡಲಿಲ್ಲ. ಶಾಲೆಗಳಲ್ಲಿ ನೀತಿ ಸಂಹಿತೆ, ವಸ್ತ್ರ ಸಂಹಿತೆ ಏನಿದೆ ಅದನ್ನು ಪಾಲಿಸಬೇಕು ಅಂತ ಮಾತ್ರ ಕೋರ್ಟ್ ಸರ್ಕಾರದ ಆದೇಶ ಇದ್ದದ್ದು, ಅದನ್ನು ಹೈಕೋರ್ಟ್ ಎತ್ತಿ ಹಿಡಿದದ್ದು. ನಿಷೇಧ ಅಂತ ಎಲ್ಲೂ ಹೇಳಿಲ್ಲ. ಯಾವ ಶಾಲೆಯ ಸಮವಸ್ತ್ರ ಇದೆಯೋ ಆ ವಸ್ತ್ರ ಸಂಹಿತೆಯನ್ನು ಎಲ್ಲರೂ ಪಾಲಿಸಬೇಕು, ಒಂದು ವಾಕ್ಯದ ಒಂದು ಇದು ರೂಲ್ ಅದು. ಅದನ್ನು ಸರ್ಕಾರದ ಆದೇಶವನ್ನು ಹೈಕೋರ್ಟ್ ಎತ್ತಿ ಹಿಡಿಯತ್ತೆ. ಆದರೆ ಸಿದ್ದರಾಮಯ್ಯನವರು ಒಬ್ಬ ವಕೀಲರಾಗಿದ್ದಂಥವ್ರು ನಿಷೇಧ ಆಗಲಾರದ ಹಿಜಾಬನ್ನು ವಾಪಸ್ ತಗೊಳಕ್ಕೆ ಹೇಳಿದಿನ ನಮ್ಮ ಅಧಿಕಾರಿಗಳಿಗೆ ಅಂತ ಹೇಳ್ತಾರೆ. ಆಮೇಲೆ ಅದನ್ನ ಯಾವ ಮಾತನ್ನು ಹೇಳಿದ್ರು ಅದನ್ನು ವಾಪಸ್ ತಗೋತಾರೆ. ಆಮೇಲೆ ಇಲ್ಲ ನಾ ಆ ರೀತಿ ಹೇಳೇ ಇಲ್ಲ ಅಂತಾರೆ. ಈ ರೀತಿ ಉಲ್ಟಾ ಹೊಡೆದದ್ದು ಬೇಕಾದ ಸಲ ಹೊಡೆದಿದ್ದಾರೆ ಸಿದ್ದರಾಮಯ್ಯನವರು. 10 kg ಅಕ್ಕಿ ಅಂದವ್ರು, ಆಮೇಲೆ ಅಕ್ಕಿ ಅಂತ ಹೇಳೇ ಇಲ್ಲ ನಾನು, ಧಾನ್ಯ ಅಂತ ಹೇಳಿದ್ದೀನಿ ಅಂತ ಮೊನ್ನೆ ಒಂದ್ಸಲ ಹೇಳಿದ್ರು. ಇರಲಿ, ಅದ್ರ ಬಗ್ಗೆ ಈಗ ಚರ್ಚೆ ಬೇಡ, ವಿಷಯವನ್ನು ನಾವು ವಿಷಯಾಂತರ ಮಾಡೋದು ಬೇಡ. ಬಂದಿರೋ ವಿಷಯ ಪಾಕಿಸ್ತಾನ್ ಜಿಂದಾಬಾದ್ ಅಂತ ವಿಧಾನಸೌಧದಲ್ಲಿ ಆ ರೀತಿ ಕೂಗಿರೋಂಥ ದೇಶದ್ರೋಹಿಗಳ ಮೇಲೆ ಕ್ರಮ ಕೈಗೊಳ್ಳದೇ ಇರುವಂಥ ಸರ್ಕಾರದ ಬಗ್ಗೆ ಮತ್ತು ಇದರ ಕುರಿತು ಕ್ಷಮೆಯಾಚನೆ ಮಾಡದೇ ಇರುವಂಥ ನಾಜೀರ್ ಹುಸೇನ್ ಬಗ್ಗೆ ಮತ್ತು ಇದರ ಬಗ್ಗೆ ಖಂಡಿಸಲಾರದಂಥ ಸಿದ್ದರಾಮಯ್ಯ, ಪರಮೇಶ್ವರ್, DK Shivakumar ಅವರ ಬಗ್ಗೆ ನನ್ನ ಮಾತು ಪ್ರಶ್ನೆ. ಸ್ವಾಮಿ, ನೀವು ತುಷ್ಟೀಕರಣ ಮಾಡಿದ್ರ ಬಗ್ಗೆ ನಮ್ದು ಏನೂ ಈಗ ಚಕಾರ ಮಾತಿಲ್ಲ. ಯಾಕಂದ್ರೆ ಈಗ ಅದರ ತಾರಕಾವಸ್ಥೆ ತಲುಪಿಬಿಟ್ಟಿದೆ, ತುರ್ಯಾವಸ್ಥೆಯಲ್ಲಿದೆ, ಉತ್ಕಟಾವಸ್ಥೆಯಲ್ಲಿದೆ. ನೀವು ತುಷ್ಟೀಕರಣ ಇದಕ್ಕಿಂತ ಜಾಸ್ತಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ತೋರಿಸ್ಕೊಟ್ಬಿಟ್ಟಿದ್ದೀರಿ. ಆದರೆ ನಮ್ಮ ದೇಶದ ವಿರುದ್ಧ ಘೋಷಣೆ ಕೂಗಿದವ್ರ ಮೇಲೂ ಕ್ರಮ ಕೈಗೊಳ್ಳಲಾರದಂಥ ನಿಶ್ಚೇಷ್ಟಿತ ಸ್ಥಿತಿಗೆ ಬಂದಿದೆಯಾ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಸರ್ಕಾರ ಅನ್ನೋದು ನನ್ನ ಪ್ರಶ್ನೆ. ಇಸ್ಲಾಂ ಧರ್ಮದ ತುಷ್ಟೀಕರಣದ ಬಗ್ಗೆ ಮಾತಾಡ್ತಾ ಇಲ್ಲ, ಮುಸಲ್ಮಾನರ ಓಲೈಕೆ ಬಗ್ಗೆ ಮಾತಾಡ್ತಾ ಇಲ್ಲ, ರಾಷ್ಟ್ರಾಭಿಮಾನದ ಬಗ್ಗೆ, ರಾಷ್ಟ್ರಭಕ್ತಿಯ ಬಗ್ಗೆ, ರಾಷ್ಟ್ರಕ್ಕಿರಬೇಕಾದಂಥ ನಿಷ್ಠೆ ಮತ್ತು ಬದ್ಧತೆಯ ಬಗ್ಗೆ ಮಾತಾಡ್ತಾ ಇದ್ದಾರೆ.
ರಾಷ್ಟ್ರದ ಬದ್ಧತೆಯ ಕುರಿತಾಗಿ ನಾನು ಮಾತಾಡ್ತಾ ಇದ್ದೇನೆ. ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವಂಥ ವ್ಯಕ್ತಿ ಈ ದೇಶದ ನೀರನ್ನು ಕುಡಿತಾನೆ, ಈ ದೇಶದ ಸವಲತ್ತುಗಳನ್ನು ಪಡಿತಾನೆ, ಈ ದೇಶದಲ್ಲಿ ದುಡ್ಕೋತಾನೆ, ಈ ದೇಶದಲ್ಲಿ ಸಂಸಾರ ಮಾಡ್ಕೊಂಡಿದ್ದಾನೆ. ಈತನಿಗೆ ನಾಜೀರ್ ಹುಸೇನ್ ಗೆದ್ದ ತಕ್ಷಣ ಭಾರತ ಬೇಡಾಗತ್ತೆ, ಪಾಕಿಸ್ತಾನ ಬೇಕಾಗತ್ತೆ. ಯಾಕೆ? ಪಾಕಿಸ್ತಾನ ಮುಸಲ್ಮಾನ ರಾಷ್ಟ್ರ, ಇಸ್ಲಾಂ ರಾಷ್ಟ್ರ. ಅಂದರೆ ದೇಶಕ್ಕಿಂತ ಧರ್ಮ ದೊಡ್ಡದು ಅನ್ನುವಂಥ ಮತಾಂಧ ಮನಸ್ಥಿತಿಯ ವ್ಯಕ್ತಿ. ಇದು ಟಿವಿನಲ್ಲಿ ಎಲ್ಲ ಕಡೆ ಟೆಲಿಕಾಸ್ಟ್ ಆಗ್ತಾ ಇದೆ. ಆದರೆ ಈ ನಾಜೀರ್ ಹುಸೇನ್ ಅನ್ನುವಂಥ ವ್ಯಕ್ತಿ ಎಲ್ಲಿ, ಯಾವಾಗ, ಏನು ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ. ಖಂಡನೆ ಮಾಡಿದ್ರೆ ಖಂಡನೆ ಮಾಡ್ಲಿಕ್ಕೆ ತಯಾರಿಲ್ಲ. ನಮ್ಮ ಹಿಂಬಾಲಕರು ಮಾತಾಡಿದ್ದಾರೆ, ಕ್ಷಮೆ ಯಾಚಿಸ್ತೇನೆ, ಇದು ದೇಶದ ವಿರುದ್ಧವಾದಂಥ ನಡೆ, ಇಂಥದ್ದನ್ನು ಒಪ್ಕೊಳ್ಳೋದಿಲ್ಲ ಅಂತ ಹೇಳಬೇಕು. ಈತ ರಾಜ್ಯಸಭೆಗೆ ಹೋಗಿ ಕೂತ್ಕೊಳ್ಳುವಂಥ ಮನುಷ್ಯ ನಾಳೆ ಸಂಸತ್ನಲ್ಲಿರ್ತಾನೆ ಈ ಮನುಷ್ಯ. ಸುಮ್ಮನೆ ಆಲೋಚನೆ ಮಾಡಿ ನೋಡಿ. ಇನ್ನು 6 ವರ್ಷ ಇವನು ಸಹಿಸ್ಬೇಕು ನಾವು. ಸರ್ಕಾರ ಬೀಳಲಿ ಏಳಲಿ ಏನಾದರೂ ಕೂಡ ಈತ 6 ವರ್ಷ ಇದ್ದೇ ಇರ್ತಾರೆ, ಯಾವುದೇ ಸರ್ಕಾರ ಇರಲಿ. ಅಂಥ ಮನುಷ್ಯಗೆ ಮುಜುಗರ ಇಲ್ಲ, ನಾಚಿಕೆ ಇಲ್ಲ, ಮಾನ ಇಲ್ಲ, ಮರ್ಯಾದೆ ಇಲ್ಲ, ಸಂವಿಧಾನದ ಬಗ್ಗೆ ಗೌರವ ಇಲ್ಲ, ದೇಶದ ಬಗ್ಗೆ ಅಭಿಮಾನ ಇಲ್ಲ, ದೇಶದ ಕುರಿತಾದ ಬದ್ಧತೆ ಇಲ್ಲ, ಬಂದಿರುವ ವ್ಯಕ್ತಿಗಳನ್ನು ವಿರೋಧಿಸುವಂಥ ಮನಸ್ಥಿತಿ ಇಲ್ಲ. ಈತನನ್ನು ಕಾಂಗ್ರೆಸ್ ಒಬ್ಬ ಅಭ್ಯರ್ಥಿ ಅಂತ ಮಾಡುತ್ತೆ, ಗೆಲ್ಲಿಸ್ಕೊಂಡು ಬರುತ್ತೆ. ಎಸ್ ಟಿ ಸೋಮಶೇಖರ್ನಂಥವರು ಅಡ್ಡ ಮತ ಹಾಕ್ತಾರೆ, ಶಿವರಾಮ್ ಹೆಬ್ಬಾರ್ ಅಂತವರು ತಪ್ಪಿಸ್ಕೊಂಡು ಓಡಾಡ್ತಾರೆ. ಇದು ಇವತ್ತು ಕರ್ನಾಟಕದ ರಾಜಕಾರಣ. ಕರ್ನಾಟಕದ ರಾಜಕಾರಣದ ಬಗ್ಗೆ ನೀವು ಮಾತಾಡೋದಿಲ್ಲ ಅಂತ ಹಲವು ಬಾರಿ ನಮ್ಮ ವೀಕ್ಷಕರು ಹೇಳ್ತಾರೆ. ಏನು ಮಾತಾಡಲಿ, ಇಂಥವ್ರು ಇದ್ದಾರೆ, ನೀಚಾತಿ ನೀಚ ಜನ ಇದ್ದಾರೆ, ರಾಷ್ಟ್ರದ ಬಗ್ಗೆ ಕಳಕಳಿ ಇರಲಾರ್ದ ಜನ ಇದ್ದಾರೆ. ಟಿವಿ ಚಾನಲಲ್ಲಿ ಗಂಟೆಗಟ್ಟಲೆ ಇದ್ರ ಬಗ್ಗೆ ತೋರಿಸಿದ್ರೆ ಕಾಂಗ್ರೆಸ್ ಚಕಾರ ಶಬ್ದವನ್ನ ಎತ್ತಲಿಲ್ಲ, ಖಂಡಿಸುವಂತ ಮನಸ್ಥಿತಿ ಇಲ್ಲ. ತಕ್ಷಣದಲ್ಲಿ ಹೇಳಬೇಕಾಗಿತ್ತು, ತಕ್ಷಣ ನೀನು ಬಾ ನಾಜೀರ್ ಹುಸೇನ್ ಮಾತಾಡು ನೀನು, ಯಾಕಂದ್ರೆ ನಿನ್ನ ಕ್ಯಾಂಡಿಡೇಟ್ ಮಾಡಿದೀವಿ, ನಮ್ಮ ಮರ್ಯಾದೆ ನಮ್ದು ಹೋಗುತ್ತೆ ಅಂತ ಕಾಂಗ್ರೆಸ್ನ ಸಿದ್ದರಾಮಯ್ಯ, DK Shivakumar ಹೇಳಬೇಕಾಗಿತ್ತು. ನಾಜೀರ್ ಹುಸೇನ್ ಎಲ್ಲಿದ್ದಾರೆ ಅಂತಲೇ ಪತ್ತೆ ಆಗಲಿಲ್ಲ. ಯಾವುದೋ ಒಂದು ಫೋನ್ ಲೈನಲ್ಲಿ ಬಂದರು, ಇದಕ್ಕಿದಾಗ ಕಟ್ ಮಾಡಿದ್ರೆ ಹೋಗ್ಬಿಟ್ರು ಯಾವುದೋ ಒಂದು ಚಾನಲ್ನಲ್ಲಿ. ತಕ್ಷಣದಲ್ಲಿ ಪೊಲೀಸರು ಈತನ ಮೇಲೆ ಕ್ರಮ ಕೈಗೊಳ್ಳಬೇಕು. ಒಂದೇ ಒಂದು ಪೋಸ್ಟ್ ಆಚೆ ಈಚೆ ಆದ್ರೆ ನಮ್ಮ ಮೇಲೆ ಕೇಸ್ ಹಾಕ್ಲಿಕ್ಕೆ ತಯಾರಾಗಿ ಕೂತಿರ್ತಾರೆ ಪೊಲೀಸರು. ಅಲ್ಲಿ ಅನಂತಕುಮಾರ್ ಹೆಗಡೆ ಏನೋ ಸಣ್ಣ ಮಾತಾಡಿದ್ದಕ್ಕೆ ಅವ್ರ ಮೇಲೆ ಕೇಸು, ಭಟ್ಕಳದಲ್ಲಿ ಕೇಸು, ಅಲ್ಲಿ ಕೇಸು, ಅಂಕೋಲದಲ್ಲಿ ಕೇಸು, ಹೊನ್ನಾವರದಲ್ಲಿ ಕೇಸು, ಕಂಡು ಕಂಡಲ್ಲಿ ಕೇಸ್ ಹಾಕ್ಲಿಕ್ಕೆ ಓಡಾಡ್ತಾರೆ. ಆದರೆ ದೇಶದ ವಿರುದ್ಧವೇ ಘೋಷಣೆ ಕೂಗುವಂಥ ಪಾಕಿಸ್ತಾನ ಜಿಂದಾಬಾದ್ ಅನ್ನುವಂಥ ವ್ಯಕ್ತಿಯನ್ನ ಹಾಗೇ ಬಿಡ್ತಾರೆ, ಆತನ ರಕ್ಷಣೆಯನ್ನು ಮಾಡ್ತಾರೆ. ಅಂದರೆ ಕರ್ನಾಟಕದ ಸ್ಥಿತಿ ಹೇಗಿದೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಬೇಕು ನಾವು. ಏಕೆಂದರೆ 2024ರ ಚುನಾವಣೆಯಲ್ಲಿ ಇದೆ ಈಗ. ಈಗಲೂ ನಾವು ಬುದ್ಧಿ ಕಲಿಲ್ಲ ಅಂದರೆ ಯಾವತ್ತೂ ಬುದ್ಧಿ ಕಲಿಯೋಕ್ಕೆ ಸಾಧ್ಯ ಇಲ್ಲ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.